2022ರಲ್ಲಿ ಬಿಡುಗಡೆಯಾದ Kantara ಚಿತ್ರ ನೋಡಿದವರಿಗೆ ತಿಳಿಯುತ್ತೆ rishab shetty ಎಂಥ ಅದ್ಭುತ ನಿರ್ದೇಶಕ ಮತ್ತು ಎಂಥ ಅದ್ಭುತ ನಟ ಅಂತ. 15 ಕೋಟಿ ಬಜೆಟ್ನಲ್ಲಿ Kantara ಚಿತ್ರ ಬಿಡುಗಡೆ ಮಾಡಿ ಆ ಚಿತ್ರವನ್ನು ಪ್ಯಾನ್ ಇಂಡಿಯಾ ಲೆವೆಲ್ಗೆ ತೆಗೆದುಕೊಂಡು ಹೋಗಿ ಚಿತ್ರದಿಂದ ಸುಮಾರು 450 ಕೋಟಿಗೂ ಹೆಚ್ಚು ಗಳಿಸಿದ್ದು ನಿಮಗೆಲ್ಲ ತಿಳಿದ ವಿಚಾರ. Kantara ಚಿತ್ರದ ಮುಂದುವರೆದ ಭಾಗವೇ ಈಗ ಬಿಡುಗಡೆಯಾಗಿರುವ Kantara Chapter 1. ಈ ಚಿತ್ರದ ಬಗ್ಗೆ ಹೇಳೋದಾದರೆ rishab shetty, Rukmini Vasanth, ಗುಲ್ಶನ್ ದೇವಯ್ಯ, ಜಯರಾಮ್ ನಟನೆಯಂತೂ ಈ ಚಿತ್ರದಲ್ಲಿ ಅದ್ಭುತ. ಹಾಗೆಯೇ ಇನ್ನಿತರ ಪಾತ್ರಗಳು ಸಹ ನಮ್ಮನ್ನು ಸೆಳೆಯುತ್ತವೆ. Rishab Shetty ಅವರ ಬಗ್ಗೆ ಅಂತೂ ಹೇಳೋದೇ ಬೇಡ, ಯಾಕಂದರೆ ಅವರು Kantaraದಲ್ಲೇ ಅವರ ನಟನೆಯನ್ನು ತೋರಿಸಿಕೊಟ್ಟಿದ್ದಾರೆ. ಹಾಗೆಯೇ ಸ್ನೇಹಿತರೆ, ನೀವು ಈ ಚಿತ್ರದ ಮೇಲೆ ಎಷ್ಟು ಭರವಸೆ ಇಟ್ಟು ಸಿನಿಮಾ ನೋಡಲು ಹೋಗುತ್ತೀರೋ ಅದರ 10 ಪಟ್ಟು ಈ ಸಿನಿಮಾ ಇದೆ ಅಂದರೆ ತಪ್ಪಾಗಲ್ಲ. ಈ ಸಿನಿಮಾಗಾಗಿ ನಾನು ಇನ್ನೊಂದು ಮಾತು ಹೇಳಲೇಬೇಕು. ಅದೇನೆಂದರೆ, ಈ ಸಿನಿಮಾನ ನೀವು ಥಿಯೇಟರ್ನಲ್ಲೇ ನೋಡಬೇಕು. ಆಗ ಮಾತ್ರ ನೀವು ಈ ಸಿನಿಮಾದ ನಿಜ ಸ್ವರೂಪನ ಆಸ್ವಾದಿಸಬಹುದು. 2020ರ Kantaraಕ್ಕಿಂತ ಹತ್ತಾರು ಪಟ್ಟು ಹೆಚ್ಚು ಅಭಿನಯಿಸಿದ್ದಾರೆ ರಿಷಬ್ ಅವರು. ಅದನ್ನು ಕಣ್ಣಾರೆ ಕಾಣಬೇಕು ಅಂದರೆ ಥಿಯೇಟರ್ನಲ್ಲೇ ನೋಡಬೇಕು. ಈ ಚಿತ್ರದಲ್ಲಿ ಮೈನವರೇಳಿಸುವ ಅದೆಷ್ಟೋ ಸೀನ್ಗಳು ಈ ಚಿತ್ರದಲ್ಲಿವೆ. Rukmini Vasanthರವರ ಲುಕ್ ಅಂತೂ ಹೇಳತೀರದು. ಇವರು ರುಕ್ಮಿಣಿ ವಸಂತ್ ಅಲ್ಲ, ರಾಣಿ ವಸಂತ್ ಆಗಿ ಮಿಂಚಿದ್ದಾರೆ. ಗುಲ್ಶನ್ ದೇವಯ್ಯ ಅವರ ಅದೆಷ್ಟೋ ಹಾಸ್ಯ ಸನ್ನಿವೇಶಗಳು ಈ ಚಿತ್ರಕ್ಕೆ ಮೆರುಗು ತಂದಿದೆ. ಜಯರಾಮ್ ರವರು ಗತ್ತು ಗಾಂಭೀರ್ಯದ ರಾಜನ ಪಾತ್ರದಲ್ಲಿ ನಿರ್ವಹಿಸಿದ್ದಾರೆ. ಇನ್ನು ಸಂಗೀತ ಅಂತೂ ಅಜನೀಶ್ ಲೋಕನಾಥ್ ರವರು ಅಷ್ಟೇ ಅದ್ಭುತವಾಗಿ ಮೂಡಿಸಿದ್ದಾರೆ. ಹಳೆಯ Kantara ಚಿತ್ರದ ಕೆಲವು ಸಂಗೀತ ತುಣುಕುಗಳು ರೀಮಿಕ್ಸ್ ಆಗಿ ಇದರಲ್ಲಿ ತುಂಬ ಸೊಗಸಾಗಿ ಮೂಡಿಬಂದಿದೆ. ಚಿತ್ರದ ಅರ್ಧದವರೆಗೂ ಪಾತ್ರಗಳನ್ನು ಪರಿಚಯಿಸುವುದರಲ್ಲೇ ಸಾಗುತ್ತೆ. ಸಿನಿಮಾ ನಂತರ ಇನ್ನರ್ಧದಲ್ಲಿ ತಿಳಿಯುತ್ತೆ ಈ ಪಾತ್ರಗಳ ಪರಿಚಯ ಯಾಕೆ ಅಂತ. ಸಿನಿಮಾದ ಇಂಟರ್ವೆಲ್ನಿಂದ ನಾವು ಥಿಯೇಟರ್ನಲ್ಲಿ ಕಳೆದು ಹೋಗೋದು ಸತ್ಯ. ಯಾಕಂದರೆ ಎರಡನೇ ಅರ್ಧ ಅಷ್ಟು ಅದ್ಭುತವಾಗಿ ಮೂಡಿಬಂದಿದೆ. VFX ಅಂತೂ ನಾವು ಯಾವ ಚಿತ್ರದಲ್ಲೂ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟರ ಮಟ್ಟಿಗೆ ಚೆನ್ನಾಗಿದೆ. ಹಾಗೆಯೇ ಫೈಟ್ಗಳಂತೂ ಈ ಚಿತ್ರಕ್ಕೆ ತಕ್ಕಂತೆ ರಿಷಬ್ ಅವರ ಸಾಹಸಕ್ಕೆ ಮೆಚ್ಚಲೇಬೇಕು. ಸ್ನೇಹಿತರೆ, kannada ಚಿತ್ರರಂಗ ಅಂದರೆ ದಕ್ಷಿಣ ಭಾರತದಲ್ಲಿ ತುಂಬ ಕೆಳಮಟ್ಟದಲ್ಲಿ ಕಾಣುತ್ತಿದ್ದ ಒಂದು ಕಾಲ ಇತ್ತು. ಆದರೆ ಈಗ kannada ಚಿತ್ರರಂಗ ಅಂದರೆ ತಲೆ ಎತ್ತಿ ನೋಡುವ ಸ್ಥಿತಿಗೆ ತಂದಿದ್ದಾರೆ ನಮ್ಮ ಅಗ್ರಗಣ್ಯ ನಟರು, ನಿರ್ಮಾಪಕರು ಮತ್ತು ನಿರ್ದೇಶಕರು. ಮತ್ತೊಮ್ಮೆ ಹೇಳ್ತಿದ್ದೇನೆ, ಈ ಸಿನಿಮಾವನ್ನು ಥಿಯೇಟರ್ಗೆ ಹೋಗಿ ನೋಡಿ. ಮತ್ತು ನಮ್ಮ ಸಿನಿಮಾ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ಚಿತ್ರದ ಬಗ್ಗೆ ಬೇರೆಯವರಿಗೂ ತಿಳಿಯಬೇಕು ಅಂದರೆ ಈ ಕೂಡಲೇ ಶೇರ್ ಮಾಡಿ. Thank you, thank you very much.